ಮುಖ್ಯವಾಗಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಬಂದಂತಹ ಬೇಡಿಕೆಗಳು ಆಗಿದೆಯಾ ಅಂತ ಹೇಳುವಂತಹ ಪುನರಾವಲೋಕನ ಕೂಡ ಮಾಡಬೇಕು. ಸುಮಾರು 4 ವರ್ಷಗಳ ಹಿಂದೆ DC ಅವರು ಬಂದು ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡಿದ್ರು. ಅಲ್ಲಿ ಹಲವಾರು ಬೇಡಿಕೆಗಳನ್ನು ಕೊಟ್ಟೆವು. ದೇವರ ದಯದಿಂದ ಇವತ್ತಿನವರೆಗೆ ಅದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಒಂದು ಚರಂಡಿಯನ್ನು ಸಿವಿಲ್ ವರ್ಕ್ ಅನ್ನು ಮಾಡಿ ಅಂತ ಹೇಳುವಂತ ಬೇಡಿಕೆಯನ್ನು DC ಅವರ ಹತ್ರ ಕೊಟ್ಟಿದ್ದಾಗ ಆಯ್ತು, ತಕ್ಷಣವಾಗಿ ಅದನ್ನು ಮಾಡ್ತೇವೆ ಅಂತ ಹೇಳಿದ್ರು. ಇವತ್ತಿನವರೆಗೆ ಆಗ್ಲಿಲ್ಲ. ರಾಮ ಮಂದಿರದ ಸ್ಟಾಪ್ ನಲ್ಲಿ ಬಸ್ಸುಗಳನ್ನು ನಿಲ್ಲಿಸ್ತಾರೆ, ಆದ್ರೆ ಕನ್ಯಾಡಿಯ ಶಾಲೆಯ ಎದುರು ನಿಲ್ಲಿಸುವಂತಹ ಬಸ್ಸುಗಳಲ್ಲಿ ನಿಲ್ಲಿಸುವುದಿಲ್ಲ. ಕನ್ಯಾಡಿಯ ಮಸೀದಿಯ ಪಕ್ಕದಲ್ಲಿ KSRTC ವಾಹನಗಳು ರಸ್ತೆಯಲ್ಲಿ ನಿಂತು ಅವರಿಗೆ ಬೇಕಾದಂತ ವ್ಯವಸ್ಥೆಗಳಿಗೆ ನಿಲ್ಲಿಸುವಂತದ್ದು ಗ್ರಾಮ ಸಭೆಯಲ್ಲಿಯೂ ಕೂಡ ಬಂದಿದೆ. ಆದ್ರೂ ಅಲ್ಲಿಯೂ ಕೂಡ ಬರೆದುಕೊಂಡು ಹೋಗಿದ್ದಾರೆ ಬಿಟ್ರೆ ಅದನ್ನು ಮಾಹಿತಿ ಕೊಡುವಂತದ್ದು ಆಗ್ಲಿಲ್ಲ. ಧರ್ಮಸ್ಥಳದ KSRTC bus ಸ್ಟ್ಯಾಂಡಿನ ಸ್ವಚ್ಛತೆಯ ವಿಭಾಗವಾಗಿ ಬಹಳ ಕಳಪೆ ಮೇಂಟೆನೆನ್ಸ್, ಹೊಗೆ ಉಗುಳುವಂತಹ ಬಸ್ಸುಗಳು ಅತಿ ಗರಿಷ್ಠ ಪ್ರಮಾಣದಲ್ಲಿ ಇದೆ. ಅದು ಒಂದು ಅಪ್ಪಿನಲ್ಲಿ ಹೋಗುವಾಗ ಸಾಧ್ಯವೇ ಇಲ್ಲ. ಆ ಬಸ್ಸಿನ ಹಿಂದೆ ಹೋದ್ರೆ ಎದುರು ಏನೂ ಕಾಣುವುದಿಲ್ಲ. ಒಂದ ಗುಜರಿಗೆ ಹಾಕ್ಬೇಕು ಅಥವಾ ಅದನ್ನು ಸ್ಥಗಿತ ಮಾಡಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿಯಲ್ಲಿ. ಯಾಕಂದ್ರೆ ಟೂ ವೀಲರ್ನವರಿಗೆ ತುಂಬಾ ತೊಂದರೆ ಆಗ್ತದೆ. ಮುಖ್ಯವಾಗಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಬಂದಂತಹ ಬೇಡಿಕೆಗಳು ಆಗಿದೆಯಾ ಅಂತ ಹೇಳುವಂತಹ ಪುನರಾವಲೋಕನ ಕೂಡ ಮಾಡಬೇಕು. ಸುಮಾರು 4 ವರ್ಷಗಳ ಹಿಂದೆ ಧರ್ಮಸ್ಥಳದ KSRTCಯ ಡಿಪೋದ ಮೇಲಿನ ಭಾಗದಲ್ಲಿ DC ಅವರು ಬಂದು ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡಿದ್ರು. ಅಲ್ಲಿ ಹಲವಾರು ಬೇಡಿಕೆಗಳನ್ನು ನಾವು ಕೊಟ್ಟೆವು. ಆದರೆ ದೇವರ ದಯದಿಂದ ಇವತ್ತಿನವರೆಗೆ ಅದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಮುಖ್ಯವಾಗಿ ಅವರ ವ್ಯಾಪ್ತಿಯಲ್ಲಿ ಮಾಡಬೇಕಾದಂತ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮುಖ್ಯವಾಗಿ ಅದನ್ನು ಉದಾಹರಣೆಯನ್ನು ಹೇಳುವಂಥದ್ದು ಧರ್ಮಸ್ಥಳದ ಹೊಸ ಬಸ್ ನಿಲ್ದಾಣ ಮತ್ತು KSRTC ಡಿಪೋದ ಮಧ್ಯದಲ್ಲಿ ಅಷ್ಟು ದೊಡ್ಡ ಮೈದಾನದಲ್ಲಿ ಶೇಖರಣೆ ಆದಂತಹ ನೀರು ಸರಾಗವಾಗಿ ಶಾಸಕರು ಕೊಟ್ಟಂತ 2 ಕೋಟಿಯ ಆ ರೋಡಿನಲ್ಲಿ ಹೋಗ್ತಾ ಇದೆ, ರೋಡ್ ಕೂಡ ಹೋಗ್ತದೆ. ಇದಕ್ಕೊಂದು ಬೇಡಿಕೆಯನ್ನು ಇಟ್ಟಾಗ ಒಂದು ಚರಂಡಿಯನ್ನು ಸಿವಿಲ್ ವರ್ಕ್ ಅನ್ನು ಮಾಡಿ ಅಂತ ಹೇಳುವಂತ ಬೇಡಿಕೆಯನ್ನು DC ಅವರ ಹತ್ರ ಕೊಟ್ಟಿದ್ದಾಗ ಆಯ್ತು, ತಕ್ಷಣವಾಗಿ ಅದನ್ನು ಮಾಡ್ತೇವೆ ಅಂತ ಹೇಳಿದ್ರು. ಇವತ್ತಿನವರೆಗೆ ಆಗ್ಲಿಲ್ಲ. ಎರಡನೇದು, ಆ KSRTCಯ ನಿಲ್ದಾಣದಿಂದ ಡಿಪೋಕ್ಕೆ ಹೋಗುವಂತ ಬಸ್ಸುಗಳು ಅತಿ ವೇಗವಾಗಿ ಅಲ್ಲಿಂದ ಬರ್ತಾ ಇರ್ತದೆ. ಅದೊಂದು ಸಣ್ಣ ರಸ್ತೆ, ಅದರಲ್ಲಿ ಕ್ರಾಸ್ ರೋಡ್, ಅದರಲ್ಲಿ ವೇಗವಾಗಿ ಆ ಕ್ರಾಸ್ ರೋಡ್ನಲ್ಲಿಯೂ ಕೂಡ ವೆಹಿಕಲ್ಗಳು ಹೋಗ್ತಾ ಇರ್ತದೆ, ಜನಸಂದಣಿಗಳು ತುಂಬಾ ಇರ್ತದೆ. ಅದೇ ಅವರು ವೇಗದಲ್ಲಿ ಬಂದವರು ಡಿಪೋಕ್ಕೆ ಹೋಗುವಾಗ ಯಾವುದೇ ಬ್ರೇಕುಗಳು ಅಥವಾ ಏನು ಇರುವುದಿಲ್ಲ. ಇದಕ್ಕೂ ಕೂಡ ವಿನಂತಿಯನ್ನು ಮಾಡಿದ್ದೆವು, ನಿಮ್ಮ ಆ ಏನು ನಿಲ್ದಾಣದ ವ್ಯಾಪ್ತಿಯ ತಕ್ಷಣ ಒಂದು ಫೈಬರ್ ಇದ್ದು ಹಂಪನ್ನು ಹಾಕಿದ್ರೆ ಸ್ವಲ್ಪ ಸ್ಲೋ ಆಗ್ತದೆ, ಮತ್ತೆ ಅದು ಗಾಡಿಯನ್ನು ತಗೊಳ್ತಾರೆ ಅಂತ. ಅದು ಕೂಡ ಇವತ್ತಿನವರೆಗೆ ಆಗ್ಲಿಲ್ಲ. ಇನ್ನು ಯಾತ್ರಾರ್ಥಿಗಳ ಒಂದು ಅನುಕೂಲಕ್ಕಾಗಿ ಬಹಳ ಪ್ರಸಿದ್ಧವಾದಂತಹ ಕ್ಷೇತ್ರ ಸೌತಡ್ಕ. ಧರ್ಮಸ್ಥಳಕ್ಕೆ ಬರುವಂತಹ ಎಲ್ಲ ಯಾತ್ರಾರ್ಥಿಗಳು ಸೌತಡ್ಕಕ್ಕೆ ಪ್ರಯಾಣವನ್ನು ಬಳಸ್ತಾರೆ. ಹಾಗಾಗಿ ಪ್ರತಿ ಒಂದು ಗಂಟೆಗೆ ಒಂದು ಧರ್ಮಸ್ಥಳ ಪಟ್ರಾಮೆ ಸೌತಡ್ಕ, ಅದರ ಬದಲಿ ಒಂದು ಗಂಟೆಯಲ್ಲಿ ಧರ್ಮಸ್ಥಳ ನಿಡ್ಲೆ ಸೌತಡ್ಕ ಬಸ್ ಅನ್ನು ಮಾಡಿದ್ರೆ ಯಾತ್ರಾರ್ಥಿಗಳಿಗೂ ಅನುಕೂಲ ಆಗ್ತದೆ ಮತ್ತು ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದೇ ಉತ್ತರದಲ್ಲಿ ಎರಡು ಪರಿಹಾರ ಆಗ್ತದೆ ಅಂತ ಹೇಳುವಂತ ವಿನಂತಿ. ಇನ್ನೊಂದು, ನಿಡ್ಲೆಯ ಆದಿತ್ಯ ಹೋಟೆಲ್ನ ಪಕ್ಕದಲ್ಲಿ ಬೊಳಿಯಾರ್ ಅಂತ ಹೇಳುವಂತ ಪ್ರದೇಶ ಧರ್ಮಸ್ಥಳ ಗ್ರಾಮದಲ್ಲಿ, ಅಲ್ಲಿ ಬೆಳಿಗ್ಗೆ ಶಾಲಾ ವಿದ್ಯಾರ್ಥಿಗಳು ನಿಂತಿರ್ತಾರೆ. ಅಲ್ಲಿಯ ಬಸ್ಸಿಗೆ ಸ್ಟಾಪ್ ಕೇಳಿದ ಗ್ರಾಮ ಸಭೆಯಲ್ಲಿ ಕೂಡ ಪ್ರತಿಫಲನವಾಗಿದೆ. ಆದ್ರೆ ಇವತ್ತಿನವರೆಗೆ ಅದಕ್ಕೆ ಸರಿಯಾದ ಒಂದು ವ್ಯವಸ್ಥೆಗಳಾಗಿಲ್ಲ. ಬೊಳಿಯಾರು ಪಾಯಿಂಟಿನಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಬಸ್ಸನ್ನು ನಿಲ್ಲಿಸುವಂತದ್ದು ಅಲ್ಲಿ ಬಸ್ ಸ್ಟ್ಯಾಂಡ್ ಅನ್ನೆಲ್ಲ ಪಂಚಾಯತಿಯಿಂದ ಮಾಡಿದೆ. ಇನ್ನು ಕನ್ಯಾಡಿಯ ವಿದ್ಯಾರ್ಥಿಗಳು ರಾಮ ಮಂದಿರದ ಸ್ಟಾಪ್ನಲ್ಲಿ ಬಸ್ಗಳನ್ನು ನಿಲ್ಲಿಸ್ತಾರೆ, ಆದ್ರೆ ಕನ್ಯಾಡಿಯ ಶಾಲೆಯ ಎದುರು ನಿಲ್ಲಿಸುವಂತಹ ಬಸ್ಸುಗಳಲ್ಲಿ ನಿಲ್ಲಿಸುವುದಿಲ್ಲ. ಹಾಗಾಗಿ ಬೆಳಗ್ಗಿನ ಆ ಒಂದು ಸಮಯದಲ್ಲಿ ಏನು ಕಾಲೇಜಿಗೆ ಹೋಗುವಂತಹ ಸಮಯ ಇದೆ, ಆಗ ಅಲ್ಲಿ ಬಹಳ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದೆ. ಹಾಗಾಗಿ ಕನ್ಯಾಡಿಯ ಆ ಸ್ಟಾಪಿನಲ್ಲಿ ಒಂದು ಬಸ್ ಇಲ್ಲದಿದ್ರೆ ಆ ಸಮಯಕ್ಕೆ ಮೀಸಲಿಸಿ ಶಾಲಾ ವಿದ್ಯಾರ್ಥಿಗಳಿಗೆ ಒಂದು ಬಸ್ಸನ್ನು ಕೊಡುವಂತ ಕಾಯಕ ಆಗ್ಬೇಕು ಅಂತ ಹೇಳುವಂಥದ್ದು ಅಪೇಕ್ಷೆ. ಇನ್ನು ಇದು ಹೇಳಬೇಕಾ ಹೇಳಬಾರ್ದ ಗೊತ್ತಿಲ್ಲ, ಕನ್ಯಾಡಿಯ ಮಸೀದಿಯ ಪಕ್ಕದಲ್ಲಿ ವಾಹನಗಳು, KSRTC ವಾಹನಗಳು ರಸ್ತೆಯಲ್ಲಿ ನಿಂತು ಅವರಿಗೆ ಬೇಕಾದಂತ ವ್ಯವಸ್ಥೆಗಳಿಗೆ ನಿಲ್ಲಿಸುವಂಥದ್ದು, ಅಲ್ಲಿ ತಿಂಡಿ ತರಲಿಕ್ಕೆ ಹೋಗುದು, ಮತ್ತೆ ಅವರ ರಸ್ತೆ ಬಸ್ ಮಾತ್ರ ರೋಡಿನಲ್ಲಿ ಇರುವಂಥದ್ದು, ಸ್ವಲ್ಪ ಕೆಳಗೆ ನಿಲ್ಲಿಸುವಂಥದ್ದು. ಇದು ಗ್ರಾಮ ಸಭೆಯಲ್ಲಿಯೂ ಕೂಡ ಬಂದಿದೆ, ಆದ್ರೂ ಅಲ್ಲಿಯೂ ಕೂಡ ಬರೆದುಕೊಂಡು ಹೋಗಿದ್ದಾರೆ ಬಿಟ್ರೆ ಅದನ್ನು ಮಾಹಿತಿ ಕೊಡುವಂಥದ್ದು ಆಗ್ಲಿಲ್ಲ. ಹಾಗಾಗಿ ಅದರ ಬಗ್ಗೆ ಹೇಳುವಂಥದ್ದು. ಇನ್ನು ಧರ್ಮಸ್ಥಳದ KSRTC bus ಸ್ಟ್ಯಾಂಡಿನ ಸ್ವಚ್ಛತೆಯ ವಿಭಾಗವಾಗಿ ಬಹಳ ಕಳಪೆ ಮೇಂಟೆನೆನ್ಸ್, ಬಹಳ ಕಳಪೆ ಇದೆ. ಸಾರ್ವಜನಿಕರಿಂದ ನಮಗೆ ಪಂಚಾಯತಿಗೆ ದೂರು ಕೂಡ ಬಂದಿದೆ. ಸರಿಯಾಗಿ ಸ್ವಚ್ಛತೆಯನ್ನು ನಿರ್ವಹಿಸ್ತಾ ಇಲ್ಲ, ಆ ಶೌಚಾಲಯಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಶೌಚಾಲಯದ ನಿರ್ವಹಣೆ ಕೂಡ ಸರಿಯಾದ ರೀತಿಯಲ್ಲಿ ಧರ್ಮಸ್ಥಳದಲ್ಲಿ ಆ ಬಸ್ ಸ್ಟ್ಯಾಂಡಿನಲ್ಲಿ ಆಗ್ಬೇಕು ಅಂತ ಹೇಳುವಂಥದ್ದು. ಇನ್ನೊಂದು, KSRTCಯ ಧರ್ಮಸ್ಥಳದ ಡಿಪೋದ ಎದುರು ನೂತನ ಕ್ವಾರ್ಟರ್ಸ್ ಆಗ್ತಾ ಇದೆ. ಪರಿಸರದ ಕಾಳಜಿಯಿಂದ ಅಥವಾ ಸ್ವಚ್ಛತೆಯ ಕಾಳಜಿಯಿಂದ ತುಂಬಾ ಸಲ ನಾವು ಮನವಿಯನ್ನು ಮಾಡಿದ್ದೇವೆ ಅಲ್ಲಿಗೆ KSRTC ಡಿಪೋಕ್ಕೆ.
ಕಸವನ್ನು ಅಲ್ಲಲ್ಲಿ ಎಸೆಯುವಂಥದ್ದು, ಎದುರು ಸ್ವಚ್ಛವಾಗಿ ಇರಿಸಿಕೊಳ್ಳುವಂತಹ ಒಂದು ಕೆಲಸಕ್ಕೆ ಇವತ್ತಿನವರೆಗೂ ಹೋಗ್ಲಿಲ್ಲ. ಆಮೇಲೆ KSRTCಯ ಒಟ್ಟು ಪ್ರದೇಶವನ್ನು ನೋಡಿದಾಗ ಬಲ್ಲೆಗಳಿಂದ ತುಂಬಿದೆ. ಅದನ್ನು ಕೂಡ ಮೇಂಟೆನೆನ್ಸ್ ಮಾಡುವಂಥದ್ದು. ಯಾಕಂದ್ರೆ ಅದರ ಪಕ್ಕದಲ್ಲಿ ಅವರದೇ ಕ್ವಾರ್ಟರ್ಸ್ ಇರುವಂತದ್ದು, KSRTC ಅವರ ಕ್ವಾರ್ಟರ್ಸ್ ಇರುವಂತದ್ದು. ಹಾಗಾಗಿ ಆ ಸ್ವಚ್ಛತೆಯ ಮೇಂಟೆನೆನ್ಸ್ ಧರ್ಮಸ್ಥಳದ ಡಿಪೋ ವಾತಾವರಣದಲ್ಲಿ ಇಲ್ಲ ಅಂತ ಹೇಳುವಂಥದ್ದು. ಇನ್ನು ನಾನೊಬ್ಬ ಟೂ ವೀಲರ್ ರೈಡರ್ ಆದ ಕಾರಣ ನನಗೆ ಬಹಳ ಒಂದು ಅನುಭವ ಅಂತ ಹೇಳಿದ್ರೆ, ಹೊಗೆ ಉಗುಳುವಂತಹ ಬಸ್ಸುಗಳು ಅತಿ ಗರಿಷ್ಠ ಪ್ರಮಾಣದಲ್ಲಿ ಇದೆ. ಅದು ಒಂದು ಅಪ್ಪಿನಲ್ಲಿ ಹೋಗುವಾಗ ಸಾಧ್ಯವೇ ಇಲ್ಲ. ಆ ಬಸ್ಸಿನ ಹಿಂದೆ ಹೋದ್ರೆ ಎದುರು ಏನೂ ಕಾಣುವುದಿಲ್ಲ. ನನಗೆ ಒಂದು ಮನಸ್ಸಿನಲ್ಲಿ ಆಗುದಾದ್ರೆ ಇದಕ್ಕೆ ವಾಯು ಮಾಲಿನ್ಯದ ಅಥವಾ ಇದಕ್ಕೆ ಏನು ಇಲ್ವಾ, ಇದೆಲ್ಲವನ್ನು ಮೀರಿದ ವ್ಯವಸ್ಥೆ ಏನಾದ್ರೂ KSRTC ಇದೆಯಾ ಗೊತ್ತಿಲ್ಲ. ಅಂತಹ ಕಳಪೆ ನಿರ್ವಹಣೆಯ ಬಸ್ಸನ್ನು ಒಂದ ಗುಜರಿಗೆ ಹಾಕ್ಬೇಕು ಅಥವಾ ಅದನ್ನು ಸ್ಥಗಿತ ಮಾಡಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗುವ ರೀತಿಯಲ್ಲಿ. ಯಾಕಂದ್ರೆ ಟೂ ವೀಲರ್ನವರಿಗೆ ತುಂಬಾ ತೊಂದರೆ ಆಗ್ತದೆ. ಆ ರೀತಿಯ ಬಸ್ಸುಗಳಿಗೆ ಅವಕಾಶ ಕೊಡಬಾರದು ಅಂತ ಹೇಳುವಂಥದ್ದು. ಇನ್ನೊಂದು, ಡಿವಿಷನ್ ಇಂದ ಡಿವಿಷನ್ಗೆ ರೇಟ್ ವ್ಯತ್ಯಾಸ. ಚಿಕ್ಕಮಗಳೂರಿನ ಡಿವಿಷನ್ ಬಸ್ಸಿನಲ್ಲಿ ಉಜಿರೆಯಿಂದ ಮಂಗಳೂರಿಗೆ ಚಲಾಯಿಸಿದ್ರೆ ಒಂದು ರೇಟ್, ಅದೇ ಧರ್ಮಸ್ಥಳ ಡಿಪೋದಿಂದ ಅಥವಾ ಪುತ್ತೂರಿನ ಇದರಿಂದ ಹೋದಾಗ ಒಂದು ರೇಟ್. ಈ ವ್ಯತ್ಯಾಸಗಳನ್ನು ಕೂಡ ಗಮನಿಸಬೇಕು. ಈ ವ್ಯತ್ಯಾಸಗಳು ಕೂಡ ಇದೆ. ಇನ್ನು 50ರಿಂದ 100 ಜನದ ಜೀವ ಒಬ್ಬ ಡ್ರೈವರ್ನ ಕೈಯಲ್ಲಿದೆ. ಆದ್ರೆ ಮೊಬೈಲ್ ಅನ್ನು ಯೂಸ್ ಮಾಡಿಕೊಂಡು ಡ್ರೈವಿಂಗ್ ಮಾಡುವಂತದ್ದು ಕೂಡ ಹಲವಾರು ಉದಾಹರಣೆಗಳಿದೆ. ಅದನ್ನು ಕಟ್ಟುನಿಟ್ಟಾಗಿ ಅವರಿಗೆ ಹೇಳಬೇಕು ಅಂತ ಹೇಳುವಂಥದ್ದು. ಹಾಗೆ ಮೇಡಮ್ ಹೇಳಿದ್ರು, ಧರ್ಮಸ್ಥಳದ ಮಹಾದ್ವಾರದ ಬಳಿ ಅದರ ನಿಯಂತ್ರಣದ ಕಳಪೆ ನಿರ್ವಹಣೆ ಎಷ್ಟಿದೆ ಅಂತ ಹೇಳಿದ್ರೆ ತುಂಬಾ ಇದೆ. ಒಂದು, ಅಲ್ಲಿರುವಂತ ಖಾಸಗಿ ನಿಲ್ದಾಣ ಏನು ಕ್ಷೇತ್ರದಿಂದ ಇದೆ, ಆ ನಿಲ್ದಾಣದಲ್ಲಿ ನೀರು ನಿಂತು ಮೊನ್ನೆ ಯಾವುದೇ ಒಂದು KSRTC ಅವರನ್ನು ಕೇಳಿಕೊಂಡಾಗ ಮಾಡಲಿಲ್ಲ. ಅದನ್ನು ಮತ್ತೆ ಪಂಚಾಯತಿ ಕಡೆಯಿಂದ ಮಾಡುವಂತದ್ದಾಗಿದೆ. ಹಾಗಾಗಿ ಅಲ್ಲಿ ಈ ಡೆಂಗ್ಯೂನ ಸಮಯದಲ್ಲಿ ನೀರು ನಿಂತು ಆದಂತಹ ವಿಪರೀತಕ್ಕೆ ಯಾರು ಹೊಣೆ ಇರುವುದಿಲ್ಲ, ಪಂಚಾಯತ್ಗೆ ದೂರು ಬರ್ತದೆ. ಹಾಗಾಗಿ ಇದರ ನಿರ್ವಹಣೆ ಒಂದು. ಎರಡನೇದು, ಏನು ಈಶಾನ್ಯ ಅಥವಾ ವಾಯವ್ಯ ಬಸ್ಸುಗಳು ನಿಲ್ಲುವಂತಹ ಪ್ರದೇಶದಲ್ಲಿ ಆ ತಾಳ್ಮೆ ಇಲ್ಲದಂತಹ ಚಾಲಕರು, ಅವರಿಗೆ ತಾಳ್ಮೆ ಇಲ್ಲ. ಯಾಕಂದ್ರೆ ಒಂದು ಬಸ್ ನಿಂತಿದ್ರೆ ಅದರ ಪಕ್ಕದಲ್ಲಿ ಆ ಹಿಂದೆ ಇರುವಂತವರಿಗೆ ಯಾರಿಗೂ ರೋಡಿನಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಇದನ್ನು ಅಲ್ಲಿಯ ನಿಯಂತ್ರಣವನ್ನು ಬಹಳ ಕಟ್ಟುನಿಟ್ಟಾಗಿ ಮಾಡಬೇಕು ಅಂತ ಹೇಳುವಂತ ವಿನಂತಿಯನ್ನು ಮಾಡುತ್ತಾ ಅವಕಾಶಕ್ಕಾಗಿ ವಂದನೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.